ವೀಕ್ಷಕರೇ, ಈ ಪ್ರಪಂಚದಲ್ಲಿ ಯಾರನ್ನ ಬೇಕಾದರೂ ಸೋಲಿಸ್ಬೋದು, ಆದರೆ ನೋವಿನಲ್ಲೂ ನಗೋ ಅಂಥವ್ರನ್ನು ಎಂದಿಗೂ ಸೋಲಿಸೋಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಏನೇ ನೋವಿದ್ರೂ ನಗೋದನ್ನು ಮಾತ್ರ ನಿಲ್ಲಿಸಬೇಡಿ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರಿಗೆ ಗುರುವಿನ ಗೋಚಾರದ ಫಲ ಹೇಗಿರುತ್ತೆ ಅಂತ ನೋಡೋಣ. ಮೇ 15ಕ್ಕೆ ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. 12 ವರ್ಷಗಳ ನಂತರ ನಿಮ್ಮ 10ನೇ ಮನೆಗೆ ಗುರು ಪ್ರವೇಶ ಮಾಡುತ್ತೆ. 1 ವರ್ಷಗಳ ಕಾಲ ಗುರು ಮಿಥುನ ರಾಶಿಯಲ್ಲೇ ಇರ್ತಾನೆ. ಈ ಸಮಯದಲ್ಲಿ ಏನೆಲ್ಲ ಫಲಗಳನ್ನು ಕೊಡ್ತಾನೆ ಅಂತ ನೋಡೋಣ. 10ನೇ ಮನೆ ಅಂದರೆ ನಿಮ್ಮ ಕೆರಿಯರ್. ಗುರುವನ್ನು ಜ್ಞಾನಕಾರಕ ಅಂತ ಕರಿತೀವಿ. ಗುರು ಸಾಕ್ಷಾತ್ ದೇವತೆಗಳಿಗೆ ಕೂಡ ಗುರುನೇ. ಗುರು ನಿಮಗೆ 4ನೇ ಮನೆ ಅಧಿಪತಿನೂ ಆಗ್ತಾನೆ, ಹಾಗೆ 7ನೇ ಮನೆ ಅಧಿಪತಿನೂ ಆಗ್ತಾನೆ. ಗುರು ನಿಮ್ಮ ರಾಶಿಯಿಂದ 10ನೇ ಮನೆಯಲ್ಲಿ ಕೂತು ನಿಮ್ಮ 2ನೇ ಮನೆ, ನಿಮ್ಮ 4ನೇ ಮನೆ ಹಾಗೂ ನಿಮ್ಮ 6ನೇ ಮನೆಯನ್ನು ನೋಡ್ತಾನೆ. ಗುರು 10ನೇ ಮನೆಯಲ್ಲಿರುವಾಗ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಾನೆ. ಪ್ರಮೋಷನ್ಗೋಸ್ಕರ ಯಾರು ಕಾಯ್ತಾ ಇದ್ದೀರಾ, ನಿಮಗೆ ಇದು ಒಳ್ಳೆ ಸಮಯ. ನಾನು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ಆದರೆ ನನ್ನನ್ನು ಯಾರೂ ರೆಕಗ್ನೈಸೇ ಮಾಡಲ್ಲ. ನಾನು ತುಂಬ ಪರಿಶ್ರಮ ಹಾಕ್ತೀನಿ, ಪರಿಶ್ರಮ ನಂದು, ಆದರೆ ಮಧ್ಯದಲ್ಲಿ ಇನ್ಯಾರೋ ಬಂದು ಹೆಸರು ತಗೋತಾರೆ ಅಂತ ಬೇಸರದಲ್ಲಿರ್ತೀರಲ್ಲ, ನಿಮಗೆಲ್ಲ ಈ ಸಮಯದಲ್ಲಿ ರೆಕಗ್ನೈಸೇಷನ್ ಸಿಗುತ್ತೆ. ನೀವು ಕೆಲಸ ಮಾಡ್ತಾ ಇರೋ ಸಂಸ್ಥೆ ನಿಮ್ಮನ್ನು ಗುರುತಿಸಿ ನಿಮಗೆ ಹೊಸ ಜವಾಬ್ದಾರಿಯನ್ನು ಕೊಡುತ್ತೆ. ನಿಮ್ಮ ವಿಷಯದಲ್ಲಿ ಆಫೀಸ್ ಪಾಲಿಟಿಕ್ಸ್ ಆಗ್ತಾ ಇದ್ದರೆ ಕಡಿಮೆ ಆಗುತ್ತೆ. ಗುರು ಅತ್ಯಂತ ಶುಭಗ್ರಹ. ಗೋಚಾರದಲ್ಲಿ ಗುರು ಯಾವುದೇ ರಾಶಿಗೆ ಹೋದರೂ ಆಶೀರ್ವಾದ ಮಾಡಿ ಅಭಿವೃದ್ಧಿಯನ್ನು ಕೊಡುತ್ತೆ, ತೊಂದರೆಗಳಿಂದ ಮುಕ್ತಿಯನ್ನು ಕೊಡುತ್ತೆ. ನಿಮಗೆ ಈ ಒಂದು ವರ್ಷ ನಿಮ್ಮ ಮೇಲಾಧಿಕಾರಿಗಳು ಹಾಗೆ ನಿಮ್ಮ ಮ್ಯಾನೇಜ್ಮೆಂಟ್ ಅವರ ಬೆಂಬಲ ಸಿಗುತ್ತೆ. ಗುರು ನಿಮ್ಮ ರಾಶಿಗೆ 7ನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ ನೀವು ವ್ಯಾಪಾರ ಕ್ಷೇತ್ರದಲ್ಲಿದ್ದರೆ, ಬಿಸ್ನೆಸ್ ಮಾಡ್ತಾ ಇದ್ದರೆ ಅಭಿವೃದ್ಧಿ ಆಗುತ್ತೆ. ಹೊಸ ಅವಕಾಶಗಳು ಸಿಗುತ್ತೆ ನಿಮಗೆ. ನಿಮ್ಮ ವ್ಯಾಪಾರವನ್ನು ವಿಸ್ತರಣೆ ಮಾಡ್ತೀರಾ. ನೀವೇನಾದರೂ ಸೇಲ್ಸು, ಕಮ್ಯುನಿಕೇಷನ್ನು, ನೆಟ್ವರ್ಕಿಂಗ್ ಫೀಲ್ಡಲ್ಲಿದ್ದೀರಾ ಅಂದರೆ ನಿಮಗೂ ಕೂಡ ಒಳ್ಳೆ ಫಲ ಸಿಗುತ್ತೆ. ಹಾಗೆ ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ ಇದ್ದರೆ, ಪೇಪರ್ ವರ್ಕ್ ಇಶ್ಯೂಸ್ ಇದ್ದರೆ ಅದೆಲ್ಲ ಸಾಲ್ವ್ ಆಗುತ್ತೆ. ಉದಾಹರಣೆ, ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಿರ್ತೀರಾ, ನಿಮ್ಮ ನಡುವೆನೇ ಭಿನ್ನಾಭಿಪ್ರಾಯ ಉಂಟಾಗಿದೆ ಅಂದರೆ ಅದು ಈ ಸಮಯದಲ್ಲಿ ಬಗೆಹರಿಯುತ್ತೆ. ಹಾಗೆ ನಿಮ್ಮ ವ್ಯಾಪಾರ ಒಪ್ಪಂದಗಳು, ಬಿಸ್ನೆಸ್ ಕಾಂಟ್ರಾಕ್ಟ್ಸ್ ಎಕ್ಸ್ಟೆಂಡ್ ಆಗುತ್ತೆ. ನೀವು ಕೆಲಸ ಮಾಡ್ತಾ ಇದ್ದರೆ ಒಳ್ಳೆ ಹೆಸರು ಮಾಡ್ತೀರಾ, ಜನ ನಿಮ್ಮ ಕೆಲಸನ ಗುರುತಿಸ್ತಾರೆ. ನಿಮ್ಮದೇ ಸ್ವಂತ ಬಿಸ್ನೆಸ್ ಇದೆ ಅಥವಾ ನಿಮ್ಮದೇ ಒಂದು ಬ್ರ್ಯಾಂಡ್ ಇದೆ, ಕಂಪನಿ ಇದೆ ಅಂದರೆ ನಿಮ್ಮ ಕಂಪನಿಗೆ ಒಳ್ಳೆ ಹೆಸರು ಸಿಗುತ್ತೆ. ಗುರು 4ನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ 4ನೇ ಮನೆ ಅಂದರೆ ಏನು? ಹ್ಯಾಪಿನೆಸ್ಸು, ಕಂಫರ್ಟು. ನಿಮಗೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಸಂತೋಷ ಸಿಗುತ್ತೆ, ಒಂದು ರೀತಿ ನೆಮ್ಮದಿ ವಾತಾವರಣ ಇರುತ್ತೆ.
ಸುಲಭವಾಗಿ ನಡ್ಕೊಂಡು ಹೋಗುತ್ತೆ. ಯಾಕಂದರೆ ಗುರು ಶುಭಗ್ರಹ, ಯಾವುದೇ ರೀತಿ ತೊಂದರೆ ಕೊಡದೆ ಅಭಿವೃದ್ಧಿ ಮಾಡ್ತಾನೆ. ಆಲ್ರೆಡಿ ತೊಂದರೆ ಇದೆ ಅಂದರೆ ಆ ತೊಂದರೆಯಿಂದ ಕಾಪಾಡ್ತಾನೆ. ನೀವು ಎದುರಿಸ್ತಾ ಇರೋ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಬೇಕಾಗಿರೋ ಜ್ಞಾನವನ್ನು ಕೊಡ್ತಾನೆ ಗುರು. ಗುರು ತನ್ನ ಐದನೇ ದೃಷ್ಟಿಯಿಂದ ನಿಮ್ಮ ಎರಡನೇ ಮನೆಯನ್ನು ನೋಡ್ತಾನೆ. ಎರಡನೇ ಮನೆ ಅಂದರೆ ನಿಮ್ಮ ಹಣಕಾಸು, ಕುಟುಂಬ, ಬ್ಯಾಂಕ್ ಬ್ಯಾಲೆನ್ಸು, ಆಮೇಲೆ ಜ್ಯುವೆಲರೀಸ್, ಒಡವೆ, ವಸ್ತ್ರ. ಗುರುವಿನ ಐದನೇ ದೃಷ್ಟಿಯನ್ನು ದೈವಬಲ ಅಂತೀವಿ. ನಿಮ್ಮ ಕುಟುಂಬ ಸ್ಥಾನವನ್ನು ಗುರು ನೋಡೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಅಭಿವೃದ್ಧಿ ಆಗುತ್ತೆ. ಮದುವೆ ಆಗದೇ ಇರೋರಿಗೆ ಮದುವೆ ಆಗುತ್ತೆ. ಪ್ರಪೋಸಲ್ ಬರ್ತಿದೆ ಆದರೆ ಫೈನಲ್ ಆಗ್ತಿಲ್ಲ, ಯಾವುದೋ ವಧು ಅಥವಾ ವರನೇ ಬರ್ತಿಲ್ಲ, ಬರೋ ಪ್ರಪೋಸಲ್ಗಳು ಇಷ್ಟ ಆಗ್ತಿಲ್ಲ ಅಂದರೆ ಈ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇರೋವಂಥವರಿಗೆ ಮದುವೆ ವಯಸ್ಸಿಗೆ ಬಂದ ಹುಡುಗ ಹುಡುಗಿಯರಿಗೆ ಮದುವೆ ಆಗುತ್ತೆ. ಮಗುವಿನ ನಿರೀಕ್ಷೆಯಲ್ಲಿರುವವರಿಗೆ ಮಗು ಆಗುತ್ತೆ. ನಾನು ಮದುವೆ ಆಗಿ 2 ವರ್ಷ ಆಯಿತು, 3 ವರ್ಷ ಆಯಿತು, ಮಗು ಆಗಿಲ್ಲ ಅನ್ನೋರಿಗೆ ಮಗು ಮಾಡ್ಕೊಳ್ಳೋದಕ್ಕೆ ಇದು ಒಳ್ಳೆ ಸಮಯ. ನಿಮ್ಮ ಜಾತಕದಲ್ಲಿ ಕೂಡ ಗುರು ಹೇಗಿದೆ ಅಂತ ನೋಡಬೇಕಾಗತ್ತೆ. ದಶಾಭುಕ್ತಿಗಳು ಹೇಗಿದೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ನಿಮಗೆ ಆರನೇ ಮನೆ ಅಧಿಪತಿ ದಶಾ ನಡೀತಿದೆ ಅಥವಾ ಆರನೇ ಮನೆಯಲ್ಲಿ ಕೂತಿರೋಂಥ ಗ್ರಹಗಳ ದಶಾಭುಕ್ತಿ ನಡೀತಿದೆ ಅಂದರೆ ಖಂಡಿತ ತೊಂದರೆ ಆಗೇ ಆಗುತ್ತೆ. ಗೋಚಾರದಲ್ಲಿ ಗುರು ಚೆನ್ನಾಗಿರೋದ್ರಿಂದ ಪ್ರಪೋಸಲ್ಸ್ ಅಂತೂ ಬರುತ್ತೆ. ಹಾಗೆ ನಿಮ್ಮ ಹಣಕಾಸಿನಲ್ಲಿ ಕೂಡ ಅಭಿವೃದ್ಧಿ ಆಗುತ್ತೆ. ಯಾರಿಗಾದ್ರೂ ದುಡ್ಡು ಕೊಟ್ಟು ಸಿಕ್ಕಾಕೊಂಡಿದ್ರೆ ನಿಮ್ಮ ಹಣ ವಾಪಸ್ ಬರುತ್ತೆ. ಈ ಸಮಯದಲ್ಲಿ ಸ್ವಲ್ಪ ಫೋರ್ಸ್ ಮಾಡಿ ಕೇಳಿ. ಹಣಕಾಸಿನ ವ್ಯಾಜ್ಯಗಳಿದ್ದರೆ ಬಗೆಹರಿಯುತ್ತೆ. ವೀಕ್ಷಕರೇ, ಒಂದು ಮಾತು ನೆನ್ಪಿಟ್ಕೊಳ್ಳಿ, ನೀವು ಕನ್ಯಾ ರಾಶಿಯವರು ಅಯ್ಯೋ ಪಾಪ ಅಂದ್ಕೊಂಡು ಯಾರಿಗೂ ಹಣ ಕೊಡೋಕ್ಕೆ ಮಾತ್ರ ಹೋಗಬೇಡಿ. ವಾಪಸ್ ಪಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ಸಂಬಂಧಗಳು ಹಾಳಾಗುತ್ತೆ ಅಂತ ಹೇಳಿ ನೀವೇ ದುಡ್ಡು ಕೇಳೋದನ್ನ ಬಿಟ್ಬಿಡ್ತೀರ. ಕನ್ಯಾರಾಶಿ ಗುಣಲಕ್ಷಣಗಳ ಬಗ್ಗೆ ಈಗಾಗಲೇ ವಿಡಿಯೋಗಳನ್ನ ಮಾಡಿದ್ದೀನಿ, ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಆಸಕ್ತಿ ಇದ್ದವರು ಹೋಗಿ ನೋಡಿ. ಹಾಗೆ ಚಿನ್ನ, ಒಡವೆ, ಬಂಗಾರ ಖರೀದಿ ಮಾಡಬೇಕು ಅನ್ನೋರಿಗೆ ಕೂಡ ಇದು ಒಳ್ಳೆ ಸಮಯ. ತುಂಬ ಸಮಯದಿಂದ ಒಡವೆ ತಗೋಬೇಕು ಅಂತ ಸೇವಿಂಗ್ಸ್ ಮಾಡಿ ಇಟ್ಕೊಂಡಿದ್ರೆ ಇವಾಗ ಹೋಗಿ ತಗೊಳ್ಳಿ. ಗುರು ನಿಮ್ಮ ನಾಲ್ಕನೇ ಮನೆಯನ್ನು ನೋಡೋದ್ರಿಂದ ನಿಮ್ಮ ಕುಟುಂಬದಲ್ಲಿ ನೆಮ್ಮದಿ, ಶಾಂತಿ, ಸಂತೋಷದ ವಾತಾವರಣ ಇರುತ್ತೆ. ನಿಮ್ಮ ತಾಯಿಗೆ ಅನಾರೋಗ್ಯ ಇದ್ದರೆ ಚೇತರಿಸ್ಕೊಳ್ತಾರೆ. ಮನೆ ಕಟ್ಟಬೇಕು ಅನ್ನೋರಿಗೆ ಒಳ್ಳೆ ಸಮಯ ಇದು. ಸೈಟ್ ತಗೋಬೇಕು ಅನ್ನೋರಿಗೂ ಕೂಡ ಒಳ್ಳೆ ಸಮಯ. ಮನೆ ಕಟ್ತಾ ಇದ್ದೀರಾ, ಯಾವುದೋ ಕಾರಣಗಳಿಂದ ನಿಮ್ಮ ಮನೆ ನಿರ್ಮಾಣ ಕಾರ್ಯ ಅರ್ಧಕ್ಕೆ ನಿಂತಿದ್ರೆ ಪುನಾರಂಭ ಆಗುತ್ತೆ. ಗುರು ನಿಮ್ಮ ಆರನೇ ಮನೆಯನ್ನು ಕೂಡ ನೋಡೋದ್ರಿಂದ ಮನೆ ಕಟ್ಟುವಾಗ ಅಥವಾ ಸೈಟ್ ಖರೀದಿ ಮಾಡುವಾಗ ಸ್ವಲ್ಪನಾದರೂ ಸಾಲ ತಗೊಂಡು ಮುಂದುವರಿರಿ. ಯಾಕೆಂದರೆ ಗುರುವಿನ ಒಂಬತ್ತನೇ ದೃಷ್ಟಿ ಆರನೇ ಮನೆಯ ಮೇಲೆ ಬೀಳೋದ್ರಿಂದ ಲಿಟಿಗೇಷನ್ಸ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೀವೇನಾದರೂ ಲೋನ್ಗೆ ಅಪ್ಲೈ ಮಾಡಿದ್ದೀನಿ, ಲೋನ್ ಸಿಗ್ತಿಲ್ಲ ಅಂತಿದ್ರೆ ಮೇ 15ರ ನಂತರ ಪ್ರಯತ್ನ ಮಾಡಿ, ಲೋನ್ ಸಿಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you.